ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ ಮಾರ್ಕೆಟ್ ಅಂತೂ ಆಲ್ ಟೈಮ್ ಹೈ ಬಹಳ ನಿಯರ್ ಟಚ್ ಮಾಡಿ around one twenty six one ninety two ಹತ್ರ ಹತ್ರ ಸ್ವಲ್ಪ ರೆಸ್ಟ್ ತಗೊಳ್ತಾ ಇದ್ದಾನೆ. ಸೊ ಆಲ್ ಟೈಮ್ ಹೈನ ಸ್ವಲ್ಪ ಮಾರ್ಕ್ ಮಾಡ್ಕಿಟ್ಕೊಳ್ಳಿ sir. It is around twenty six two seventy ಇದೆ. ಓಕೆ, ಮಾರ್ಕೆಟ್ ಇವತ್ತು ಆಲ್ಮೋಸ್ಟ್ ಓಕೆ ಲೈಕ್ ಜಸ್ಟ್ ಒಂದು ಟ್ವೆಂಟಿ ತರ್ಟಿ ಪಾಯಿಂಟ್ಸ್ ಮೇ ಜಸ್ಟ್ ನಡುವೆನೆ ಜಸ್ಟ್ ರಿವರ್ಸ್ ಆಗಿ ಕೆಳಗಡೆ ಬಂದಿದ್ದಾನೆ. ಇವನ್ ಪ್ರಾಫಿಟ್ ಬುಕ್ಕಿಂಗ್ ಅಂತ ಅನ್ಕೊಳ್ಳಿ. Usually market eighty percent momentum ಆದ ಅಂದ್ರೆ like target eighty percent momentum ಆದ್ಮೇಲೆ ಈ ರೀತಿ ಪ್ರಾಫಿಟ್ ಬುಕ್ಕಿಂಗ್ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ಎಲ್ರಿಗೂ ಹೇಳೋದಪ್ಪ ಅಂದ್ರೆ ಏಯ್ಟಿ ಟ್ವೆಂಟಿ ರೂಲ್ ನ ಫಾಲೋ ಮಾಡ್ಕೊಳ್ಳಿ ಅಂತಿರ್ತಾ ಇದ್ವಿ. ಓಕೆ, ಇವತ್ತು ಲೈವ್ ಅಲ್ಲಿ ಇದ್ದಾಗ ಮತ್ತೆ ಅದಕ್ಕಿಂತ ಮುಂಚೆ ನಿಮ್ಗೆ ಏನೇನ್ ಮೆಸೇಜ್ ಮಾಡಿದ್ದೆ ಅಂಡ್ ಯಾವ ರೀತಿ ಟ್ರೇಡ್ ಆಯ್ತು ಅನ್ನೋ ನೋಡ್ಕೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ಇಲ್ಲಿ ಇಲ್ಲಿ ಈ ಟೈಮಲ್ಲಿ ಮೆಸೇಜ್ ಮಾಡಿದೆ, ಮಾರ್ಕೆಟ್ ಇಲ್ಲಿ ಕ್ಲೀನ್ ಕ್ಯಾಂಡಲ್ ಅಥವಾ ಮೊಮೆಂಟಮ್ ಆಗೋದ್ ಬಗ್ಗೆ ನಾನ್ ಕ್ಯಾಚ್ ಮಾಡಿದ ಬಗ್ಗೆ ಹೇಳಿದೆ. ಅದಾದ ಮೇಲೆ ಮಾರ್ಕೆಟ್ ನಲ್ಲಿ ಇಲ್ಲಿ ಲೈವ್ ಅಲ್ಲಿ ಇದ್ದು ಕೂಡ ನಾವು ಟ್ರೇಡ್ ಮಾಡಿದ್ವಿ. That's a cleanest candle ಅಥವಾ ಸ್ಟಾಪ್ ಲಾಸ್ ನ ನೀಟ್ ಆಗಿ ಇಡೋದು ಯಾವ ರೀತಿ, ಅಥವಾ ವೊಲ್ಟಾಲಿಟಿ ಜೊತೆ ಜೊತೆಗೆ ನೈ ಲೈಕ್ ನೀವು ಕಾಮನ್ ಆಗಿ ಬುಲ್ ಕಾಲ್ ಸ್ಪ್ರೆಡ್ ಮಾಡೋದ್ ಬಗ್ಗೆ ಅಥವಾ ಆಪ್ಷನ್ ಬೈ ಮಾಡೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಇಲ್ಲಿಂದ ಕೂಡ ಸಖತ್ತಾಗಿ ಇನ್ಕಮ್ ಕ್ರಿಯೇಟ್ ಮಾಡಿರಬಹುದು. ಸೊ ಲಾ ಬಹಳ ದಿನದಿಂದ ನಿಮ್ಗೆ ಆಪ್ಷನ್ ಲೈಕ್ ಬೈಯಿಂಗ್ ಈಸಿ ಆಗಿರ್ಲಿಲ್ಲ, ಇವತ್ತಾಗಿದೆ. ಇವತ್ತು ದುಡ್ಡು ಮಾಡ್ಕೊಂಡಿದ್ರೆ ಡೆಫಿನೆಟ್ಲಿ ಕಮೆಂಟ್ ಅಲ್ಲಿ ಹಾಕ್ತೀರಿ, ಮಾಡಿದಿರಿ ಅಂತೇಳಿ. ಎನಿವೆ ಸ್ಟಾರ್ಟ್ ಮಾಡೋಣ, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ. First of all first day angle ಅಲ್ಲಿ ನೋಡ್ಕೊಳ್ಳಿ. Market just given you a fantastic move and just close at one twenty six one ninety two ಇದೆ. ಅಂಡ್ ಮೇಜರ್ ಲೆವೆಲ್ ಅರ್ಲಿಯರ್ ಅಥವಾ ಇವತ್ತಿನ ಲೋನ ಮಾರ್ಕ್ ಮಾಡ್ತೀನಿ as a twenty six one is a major level, ಇದನ್ನೇ ಮಾರ್ಕ್ ಮಾಡೋಣ. ಓಕೆ, ಸೊ ಕಾಂಪ್ರಮೈಸ್ ಆಯ್ತಾ? Okay, switch to one hour. Okay, market ಈಗ ಸದ್ಯದ ಮಟ್ಟಿಗೆ ರೆಸ್ಟ್ ಆಗಿದ್ದು ಕ್ಲೋಸ್ ಆಗಿದ್ದು ಟ್ವೆಂಟಿ ಸಿಕ್ಸ್ ಒನ್ ನೈಂಟಿ ಇದೆ. ಜಸ್ಟ್ ಏಯ್ಟಿ ಪಾಯಿಂಟ್ಸ್ ಮೇಲೆ ನಿಮಗಿದೆ all time high. Okay, market ಇಲ್ಲೇ ಗ್ಯಾಪ್ ಅಪ್ ಓಪನ್ ಆಗಿದೆ. I repeat here, market twenty six two seventy ಹತ್ರ ಓಪನ್ ಆಗಿದೆ. ಆಗ್ಬಿಟ್ಟು ಹೈಯರ್ ಲೋ ಕ್ರಿಯೇಟ್ ಆಗಿದೆ. ನಿಮಗೆ ಯಾವುದೇ ರೀತಿ ಅಡೆತಡೆ ಅಂತೂ ಯಾರು ಇಲ್ಲ ಈ ಕಡೆ. Then you can just think about round number targets like twenty six three hundred ಇಂದ four hundred, four fifty, five hundred ಈ ರೀತಿ ಟಾರ್ಗೆಟ್ಗಳು ಮಾಡಬಹುದು, ಈವನ್ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಇಂದ ಕೂಡ. ಓಕೆ, ಇಲ್ಲ ಮಾರ್ಕೆಟ್ ಯೂಶುವಲಿ ಏನ್ ಮಾಡತ್ತಪ್ಪ, ಇವತ್ತು ಮಾಡದ್ನಲ್ಲ ಆ ರೀತಿ ಗ್ಯಾಪ್ ಅಪ್ ಮಾಡಿ ಹ್ಯೂಜ್ ರೆಡ್ ಕ್ಯಾಂಡಲ್ ಮಾಡತ್ತೆ. ಆಲ್ ಟೈಮ್ ಹೈ ಅಲ್ಲ, ಜನ ಏನ್ ಮಾಡ್ಬೋದು, ಇಲ್ಲಿ ಬಾಟಮ್ ಇಂದ ಬೈ ಮಾಡೋದವರು profit booking open equal to high ಮಾಡ್ತಾರೆ. ಮಾರ್ಕೆಟ್ ಏನ್ ಮಾಡುತ್ತೆ, ಈ ರೀತಿ ದೊಡ್ಡ ದೊಡ್ಡ ರೆಡ್ ಕ್ಯಾಂಡಲ್ ಮಾಡ್ತಾ ಮಾಡ್ತಾ without taking any stop here slowly negative ಆಗ್ತಾ ಬರಬಹುದು. ಇದು ಒಂದು ನಿಮ್ಮ ಪ್ರಾಬ್ಲಮ್ ಆಗಬಹುದು. ಓಕೆ, ವೆರಿ ಪ್ರೊಫೆಷನಲ್ ಮಾರ್ಕೆಟ್ ಅಂದ್ರೆ ಲಾಜಿಕಲಿ ಓಪನ್ ಆಗುತ್ತೆ, ಹೈಯರ್ ಲೋ ಮಾಡುತ್ತೆ, ಕಂಟಿನ್ಯೂ ಆಗುತ್ತೆ, ಹ್ಯೂಜ್ ಗ್ಯಾಪ್ ಅನ್ನು ಮಾಡಲ್ಲ. ಓಕೆ, ಮಾರ್ಕೆಟ್ ಇವೊಂದು ನಿಮಗೆ ಕಾಮನ್ ಆಗಿ ಟ್ವೆಂಟಿ ಸಿಕ್ಸ್ ಒನ್ ಫಿಫ್ಟಿನೋ ಒನ್ ಥರ್ಟಿನೋ ಓಪನ್ ಆಗಿದೆ. ಈಗ ಶಾಂತವಾಗಿ ಕುತ್ಕೊಂಡು ಏನ್ ಥಿಂಕ್ ಮಾಡೋದಂದ್ರೆ, ಮಾರ್ಕೆಟ್ ಯೂಶಲಿ ಈ ರೀತಿ ಮಾಡೋದಾದ್ರೂ ಯಾಕೆ, ವೀಕ್ ಬೈಯರ್ಸ್ ನ ಮಾರ್ಕೆಟ್ ಇಂದ ಕಿತ್ತಾಕೋ ಕೆಲಸ. ನಾವೇನ್ ಮಾಡ್ತೀವಿ, ರೆಡ್ ಕ್ಯಾಂಡಲ್ ಆಗಿದೆ, ಓಕೆ, ಮಾರ್ಕೆಟ್ ಕೆಳಗಡೆ ಅಂತ ತಿಳ್ಕೊಳ್ತಾ ತಿಳ್ಕೊಳ್ತಾ ಪುಟ್ ತಗೋತೀವಿ. ಮಾರ್ಕೆಟ್ ಏನ್ ಮಾಡುತ್ತೆ ನೋಡ್ಕೊಳ್ಳಿ, ಇವತ್ತು ಹೆಂಗ್ ಮಾಡ್ದ ಅದೇ ರೀತಿ ನೀಟಾಗಿ ಉಲ್ಟಾ ಹೊಡಿತಾನೆ. ಸೊ ಇದು ನಿಮ್ಮ ತಲೆ ಒಳಗಡೆ ಇರ್ಲಿ. Anyway, market in case twenty six one hundred ಕೆಳಗಡೆ ಹತ್ತತ್ರ ಗ್ಯಾಪ್ ಡೌನ್ ಓಪನ್ ಆಗ್ಬಿಟ್ಟು ರಿಕವರಿ ತರ ಆಗ್ಬೋದು ಒಂದು. ಇಲ್ಲ ಇದನ್ನೇ ಮಾರ್ಕೆಟ್ ಫೇಲ್ ಮಾಡಿ ಲೋವರ್ ಹೈ ಕಂಪಲ್ಸರಿ ಕ್ರಿಯೇಟ್ ಆಗ್ಬೇಕು. I repeat you, if you are not comfortable, second lower ಹೈನ ಎಂಟ್ರಿ ಆಗಿ then okay sir, market twenty five nine hundred or twenty five eight hundred ಅಂತ ಥಿಂಕ್ ಮಾಡೋಣ. ಅಲ್ಲಿವರೆಗೂ ನಿಜ ಅಲ್ಲ, ಬೇರಿಶ್. ಓಕೆ, ವೆರಸ್ ನಾವು ಈಗ ಬುಲ್ಲಿಶ್ ಮೊಮೆಂಟಮ್ ಅಲ್ಲಿ ಇದೀವಿ, ಹೈಯರ್ ಲೋ ಆದ್ರೆ ತಗೊಳ್ತಾ ಇದ್ವಿ ಮೇಲ್ಗಡೆ ಅಂತ ಮೈಂಡ್ ಅಲ್ಲಿ ಸೆಟ್ ಇರ್ಲಿ. ಬಟ್ ಗ್ಯಾಪ್ ಅಪ್ ಗ್ಯಾಪ್ ಡೌನ್ಗಳು ಕೂಡ ನಾವು ಕ್ಲಿಯರ್ ಅಂಡರ್ಸ್ಟ್ಯಾಂಡ್ ಕೂಡ ಮಾಡಿದೀವಿ. ಆಪ್ಷನ್ ಚೇನ್ ನೋಡ್ಕೊಂಡ್ರೆ ಹೆಂಗ್ ಗೊತ್ತಾಗತ್ತೆ, ಓಪನ್ ಇಂಟ್ರೆಸ್ಟ್ ಈಗ ಹೆವಿ ಆಗಿರೋದು ಎಲ್ಲಿ, ಟ್ವೆಂಟಿ ಸಿಕ್ಸ್ ಒನ್ ಹಂಡ್ರೆಡ್ ಅಲ್ಲಿ ಎಂಬತ್ತೆಂಟು ಲಕ್ಷ. ಅಂಡ್ ಇಂಪಾರ್ಟೆಂಟ್ ಆಗಿ ಟ್ವೆಂಟಿ ಸಿಕ್ಸ್ ಟೂ ಹಂಡ್ರೆಡ್ ನಲ್ಲಿ ಕಾಲ್ ಮತ್ತೆ ಪುಟ್ ಎರಡೂ ಕಡೆ ಅರೌಂಡ್ ಅರೌಂಡ್ ಸೆವೆಂಟಿ ಏಟ್ ಇದೆ. I repeat here, seventy eight ಲ್ಯಾಕ್ಸ್ಗಳು. So ನಾಳೆ ನೀವು ನೋಡ್ಬೇಕಾದ್ರೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂದ್ರೆ ಟ್ವೆಂಟಿ ಸಿಕ್ಸ್ ಟೂ ಫಿಫ್ಟಿ ಅಥವಾ ಟೂ ಸೆವೆಂಟಿ ಮೇಲೆ ನಿಮಗೆ ಮಾರ್ಕೆಟ್ ಹೋಗ್ತಾ ಇದ್ರೆ ಅವಾಗ ನೀವು ಅಬ್ಸರ್ವ್ ಮಾಡಬೇಕಾಗಿದ್ದು ಟ್ವೆಂಟಿ ಸಿಕ್ಸ್ ಟೂ ಹಂಡ್ರೆಡ್ ಅಲ್ಲಿ ಪುಟ್ ಏರ್ತಾ ಇರಬೇಕು, ಎಪ್ಪತ್ತೇಳು ಜಾಗದಲ್ಲಿ ಇನ್ನೊಂದು ಇಪ್ಪತ್ತು ಲಕ್ಷ ಆಡ್ ಆಗ್ತಿರ್ಬೇಕು. ವೆರಾಸ್ ಈ ಕಾಲ್ ಕಡೆ ಎಪ್ಪತ್ತೆಂಟು ಜಾಗದಲ್ಲಿ ಇನ್ನೊಂದು ಹತ್ತು ಲಕ್ಷ ಡೌನ್ ಆಗ್ತಾ ಅಥವಾ ಐದು ಹದಿನೈದು ಕಡಿಮೆ ಆಗ್ತಾ ಹೋಗ್ಬೇಕು. ಆವಾಗ ನೀವು ಲಾಜಿಕಲಿ ಕನ್ಫರ್ಮ್ ಮಾಡ್ಕೋತೀರಿ ಮಾರ್ಕೆಟ್ ಮೇಲೆಗಡೆ ಹೋಗ್ತಾ ಇದೆ ಅಂತೇಳಿ. Whereas market in case failure ಆದ್ರೆ, I repeat here, twenty six one hundred ಹತ್ರ ಹತ್ರ ಮೇಜರ್ ಓಪನ್ ಇಂಟ್ರೆಸ್ಟ್ ಕೂಡ ಇದೆ and even technical major support ಕೂಡ ಇದೆ. ಇದನ್ನ ಮಾರ್ಕೆಟ್ ಫೇಲ್ ಮಾಡಿದ್ರೆ ಇಪ್ಪತ್ತಾರು ಸಾವಿರಕ್ಕೆ ಹೋಗುತ್ತೆ, ನೂರ ಐವತ್ನಾಲ್ಕು ಲಕ್ಷ. So be ready with either side market. But ಕೆಳಗಡೆ ಹೋದ್ರೆ ಸೈಡ್ ವೇಸ್ ಟು ನೆಗೆಟಿವ್ ಅಂತ ತಿಳ್ಕೊಳ್ತಿರ್ತೀವ, ಸ್ಲೋ ಹೋಗುತ್ತೆ. ಆಪ್ಷನ್ ಪುಟ್ ಬೈ ಮಾಡೋ ಬದಲು ರಾಡಿಕಲಿ ನೀವೇನ್ ಮಾಡ್ಬೋದು, ಆಪ್ಷನ್ ಸೆಲ್ಲಿಂಗ್ ಮಾಡ್ಬೋದು. Okay, fine. Look at here, next Sensex ನೋಡೋಣ. ಸೆನ್ಸೆಕ್ಸ್ ಏನ್ ಹೇಳ್ಕೊಡುತ್ತೆ, ವೊಲಟಾಲಿಟಿ ಕ್ಲೋಸ್ ಆಯ್ತು, ಮಾರ್ಕೆಟ್ ಲೈಕ್ ಎಕ್ಸ್ಪೆಕ್ಟೇಷನ್ ಇತ್ತು ಒಂದಿಷ್ಟು ಜನರಿಗೆ all time high like eighty six thousand ಹತ್ರ ಹತ್ರ ಹೋಗ್ಬೋದು ಅಂತೇಳಿ ಎಕ್ಸ್ಪೈರಿ ಅಂತೇಳಿ. ಬಟ್ ಮಾರ್ಕೆಟ್ ಕ್ಲೋಸ್ ಆಗಿದ್ದದ್ದು around eighty five six hundred ಹತ್ರ ಕ್ಲೋಸ್ ಆಗಿದೆ. ಆಲ್ ಟೈಮ್ ಹೈ ಈಗ ವೇಟ್ ಮಾಡ್ತಾ ಇದೆ ಎಂಬತ್ತಾರು ಸಾವಿರ, ಜಸ್ಟ್ ಲೈಕ್ ಅ ನಿಫ್ಟಿ. ಇದೇ ರೀತಿ ಸೇಮ್ ಸ್ಟ್ರಕ್ಚರ್ ಇದೆ, ಯಾವುದೇ ರೀತಿ ನಾವು ಚೇಂಜಸ್ ಮಾಡೋದಿಲ್ಲ. Quickly switch to fifteen minutes to thirty minutes. So understand ಶುರು ಮಾಡ್ಕೋಣ. In case market flat open ಆಗಿದೆ ಎಂಬತ್ತೈದು ಸಾವಿರ ಎಂಟುನೂರು ಅಥವಾ ಆರ್ನೂರು ಒಳಗಡೆ ಇದ್ರೆ be calm and wait for a market to give you breakout above eighty six thousand. ಇದು ಬಹಳ ಬೆಸ್ಟ್ ಆಗುತ್ತೆ, ಕನ್ಸರ್ವೇಟಿವ್ ಎಂಟ್ರಿ ಆಗುತ್ತೆ, ಟ್ರೇಡ್ ಈಸಿ. ಇದೆಲ್ಲ ಮಾರ್ಕೆಟ್ ಇದ್ರ ಒಳಗಡೆ ಇದೆ, ಇಲ್ಲಿ ಬಂದು ಏಯ್ಟಿ ಸಿಕ್ಸ್ ತೌಸಂಡ್ ಹತ್ರ ರಿಜೆಕ್ಷನ್ ಕೂಡ ಕೊಡಬಹುದು, ಸೆಲ್ಲಿಂಗ್ ಪ್ಯಾಟರ್ನ್ ಆಗುತ್ತೆ, market time pass side way negative. Okay, ಇಲ್ಲ ಗ್ಯಾಪ್ ಡೌನ್ ಆಯ್ತು ಅಂದ್ರೆ like eighty five three hundred ಹತ್ರ ಓಪನ್ ಆದ್ರೂ ಕೂಡ ಬುಲ್ಲಿಶ್ ಮೊಮೆಂಟಮ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಕೊಳ್ಳಿ ಫಸ್ಟ್ ಸೆನ್ಸ್ ಅಲ್ಲಿ. ಯಾಕೆ ಮಾರ್ಕೆಟ್ ಸ್ಟ್ರಾಂಗ್ ಬುಲ್ಲಿಶ್ ಇದೆ, ಹೈಯರ್ ಲೋ ಮಾಡ್ತಾ ಇದೆ. ಈ ರೀತಿ ಡೌನ್ ಸೈಡ್ ತಸುಕಿ ಅಂತರ ಒಂದು ಸ್ಟ್ರಾಟಜಿ ಪ್ಯಾಟರ್ನ್ ಇದೆ, ಆ ರೀತಿ ಕೂಡ ಮಾರ್ಕೆಟ್ ಮಾಡುತ್ತೆ ಕಾಮನ್ ಆಗಿ to remove the weak buyers. Okay, even though eighty five three hundred ಅಥವಾ ಕೆಳಗಡೆ ನೆಗೆಟಿವ್ ಹೋಗ್ತಾ ಇದೆ ಅಂದ್ರೆ ಆಪ್ಷನ್ ಸೆಲ್ಲಿಂಗ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡಿ. Because ನಾಳೆ ನಿಮಗೆ ಶುಕ್ರವಾರ ಇರೋದ್ರಿಂದ ಇವನ್ ನಿಫ್ಟಿನಲ್ಲಿ ಸ್ಪೆಷಲಿ, I repeat you, ನಿಫ್ಟಿನಲ್ಲಿ theta decay heavy ಆಗುತ್ತೆ. ಯಾಕೆ ಎರಡು ದಿನದ ರಜೆ ಇದೆ, ಅಂಡ್ ಎದ್ ಮತ್ತೆ ಮಂಗಳವಾರ ಅಂದ್ರೆ ಡೈರೆಕ್ಟ್ ಆಗಿ ನಿಮ್ಗೆ ಎಕ್ಸ್ಪೈರಿಗೆ ಬರ್ತೀರಿ. ಸೊ ಅದಕ್ಕೋಸ್ಕರ ನಿಮ್ಗೆ ಎಲ್ರಿಗೂ ಲೈಕ್ ಒಂದು ಸಜೆಷನ್ ಏನಪ್ಪಾ ಅಂದ್ರೆ, ನಿಫ್ಟಿನಲ್ಲಿ ಟ್ರೇಡ್ ಮಾಡಬೇಕಾ ಅಂತಂದ್ರೆ I personally say you not on the twenty five November options ತಗೊಳ್ಬೋದು second December. Even ನಾನು ಇವತ್ತು ಸೆಕೆಂಡ್ ಡಿಸೆಂಬರ್ ತಗೊಂಡಿದ್ರ ಬಗ್ಗೆ ನಿಮಗೆ ಹೋಗಿ ಲೈಕ್ ಒಂದು ಸ್ಕ್ರೀನ್ ಶಾಟ್ ಕೂಡ ಹಾಕಿದೆ, ಎಲ್ ಪ್ರೈಸ್ ತಗೊಂಡಿದ್ದೆ, ಯಾವ್ದು ತಗೊಂಡಿದ್ದೆ, ಇಪ್ಪತ್ತಾರು ಸಾವಿರ ಕಾಲ್ ತಗೊಂಡಿದ್ದೆ, ಅದು ಸೆಕೆಂಡ್ ಡಿಸೆಂಬರ್ ತಗೊಂಡಿದ್ದೆ, ಇನ್ the money ತಗೊಂಡಿದ್ದೆ. ಆ ರೀತಿ ಸೇಫ್ಟಿ ಪ್ಲೇಸ್ ನ ಚೆಕ್ಔಟ್ ಮಾಡ್ಕೊಳ್ಳಿ. ಓಕೆ, ಸೆನ್ಸೆಕ್ಸ್ ಅಲ್ಲಿ ಕೂಡ ವ್ಯಾಲ್ಯೂಬಲ್ ಏರಿಯಾ ಮಾರ್ಕ್ ಮಾಡ್ಕೊಂಡಿದ್ರಿ, ಎಂಬತ್ತಾರು ಸಾವಿರ, ಎಂಬತ್ತೈದು ಸಾವಿರ ಎಂಟುನೂರು. ಸೊ ಮಿಡಲ್ ರೇಂಜ್ ಅಂದ್ರೆ ಎಂಬತ್ತೈದು ಸಾವಿರದಿಂದ ಐದ್ನೂರಿಂದ ಎಂಬತ್ತೈದು ಸಾವಿರ ಎಂಟುನೂರು ಅನ್ಕೊಳ್ತೀರಿ. Maximum down side level that is eighty five three hundred ಅಂತ ಅನ್ಕೋತೀರಿ. Let see then Bank Nifty ನೋಡೋಣ. BANK NIFTY ಏನ್ ಹೇಳ್ಕೊಡ್ತಾ ಇದೆ? ನಿನ್ನೆ ಈ ಎಕ್ಸ್ಪಾನ್ಷನ್ ಚಾನಲ್ ಮಾತಾಡಿದ್ವಿ, ಮಾರ್ಕೆಟ್ ಈ ರೀತಿ ಫೇಲ್ಯೂರ್ ಆದ್ರೆ, ಲೋವರ್ ಆದ್ರೆ ಕೆಳಗಡೆ ಬರೋದ್ ಬಗ್ಗೆ. ಬಟ್ ಮಾರ್ಕೆಟ್ ಯಾವುದೇ ರೀತಿ ಕೆಳಗಡೆ ಬರುವ ಹಸ್ತಾಂತರ ಪಾಯಿಂಟ್ ಅನ್ನು ಕಾಣ್ತಾನೆ ಇಲ್ಲ. ಈಗ ಎಕ್ಸಾಂಪಲ್ ಮಾಡೋಣ. ಏನು ಮಾರ್ಕೆಟ್ ಇವತ್ತಿನ high top fifty nine four thirty seven all time high. ಇನ್ನು ಒಂದು level sir fifty nine thousand one hundred level. ಎರಡು ಲೆವೆಲ್ ಮಾರ್ಕ್ ಮಾಡ್ಕೊಂಡಿದೀವಿ, ಸೂಪರ್. ಓಕೆ, ಮಿಡಲ್ ಕೆಲವೊಂದು ಲೆವೆಲ್ ಕೂಡ ಮಾರ್ಕ್ ಮಾಡೋಣ, like this one fifty nine three hundred. Okay, ಇಷ್ಟು ಮಾರ್ಕ್ ಮಾಡಿದ್ಮೇಲೆ ನೀವು ಲಾಜಿಕಲಿ ಥಿಂಕ್ ಮಾಡೋದು, ಮಾರ್ಕೆಟ್ ಇದರ ನಡುವೆ ಇದ್ರೆ ಕೆಲಸ ಆಲ್ಮೋಸ್ಟ್ ನಿಲ್ಲಿರುತ್ತೆ, ಅಥವಾ ಫಿಫ್ಟಿ ನೈನ್ ಫೋರ್ ಫಿಫ್ಟಿ ಮೇಲ್ಗಡೆ ಹೋದ್ರೆ ಕೆಲಸ ಇದೆ, ಹೈಯರ್ ಲೋ ಆದ್ರೆ ಬಹಳ ಫ್ರೀ ವೇ ಇದೆ, ಸಖತ್ತಾಗಿ ಮೊಮೆಂಟಮ್ ಸಿಗುತ್ತೆ. ಓಕೆ, ಇವೊಂದು ನಿಮಗೆ ಫಿಫ್ಟಿ ನೈನ್ ತ್ರೀ ಹಂಡ್ರೆಡ್ ಕೆಳಗಡೆ ಫೇಲ್ ಆಗಿದೆ, ಲೋವರ್ ಹೈ ಆಯ್ತು ಅಂದ್ರೆ fifty nine one twenty three level ಬರಬಹುದು. ಆಪ್ಷನ್ ಸೆಲ್ಲಿಂಗ್ ಮಾಡಿ, because expiry ಉಳಿದಿರೋ ದಿನಾನೇ, I repeat here, ಶುಕ್ರವಾರ ನಾಳೆ ಬಿಟ್ರೆ ಶನಿವಾರ ರವಿವಾರ ರಜೆ, ಸೋಮವಾರ ಒಂದೇ ಇಫೆಕ್ಟಿವ್ ಡೇ, ಮಂಗಳವಾರ ಎಕ್ಸ್ಪೈರಿ. ಈಗ ಲಾಜಿಕಲ್ ಥಿಂಕ್ ಮಾಡಬೇಕಾಗಿದೆ, whether you are going for option buying in this one ಅಥವಾ option selling. In case ಇವನ್ ದೋ ಈ ರೇಂಜು ಅಥವಾ ಈ ರೇಂಜ್ ಒಳಗಡೆ ಮಾರ್ಕೆಟ್ ಟೈಮ್ ಪಾಸ್ ಮಾಡ್ತಾ ಇದ್ರೆ ಸ್ಟ್ರಾಂಗಲ್ ಪ್ಲೇ ಮಾಡ್ಕೊಳ್ಳಿ, ಸೊ ಅಥವಾ ಸ್ಟ್ರಾಡಲ್ ಪ್ಲೇ ಮಾಡ್ಕೊಳ್ಳಿ, then only market makes sense here. ಇಲ್ಲ by mistake fifty nine thousand one twenty three ಕೂಡ ಬ್ರೇಕ್ ಡೌನ್ ಆದ್ರು ಮ್ಯಾಕ್ಸಿಮಮ್ ಎಷ್ಟು ಹೋಗೋದಪ್ಪ? ಐವತ್ತೊಂಬತ್ತು ಸಾವಿರ. ಯಾಕೆ? Psychological number. ಇದನ್ನು ಫೇಲ್ ಮಾಡದಪ್ಪ ಅಂದ್ರೆ I repeat here, then only you can expect a market to come to fifty eight seven hundred fifty eight eight hundred. ಈ ಸದ್ಯದ ಮಟ್ಟಿಗೆ ಆ ರೀತಿ ಇಲ್ಲ. ಸೊ ಒಂದ್ ಏನ್ ಹೇಳ್ಬೇಕಪ್ಪ ಅಂದ್ರೆ ಟ್ರೆಂಡ್ ಜೊತೆ ಹೋಗ್ಬೇಕಂದ್ರೆ ಫ್ರೀ ವೇ ಇದೆ, ಚೆನ್ನಾಗಿದೆ. ಇನ್ ಕೇಸ್ ಅಪೋಸಿಟ್ ಹೋಗ್ತೀನಪ್ಪ ಅಂದ್ರೆ ಆಪ್ಷನ್ ಸೆಲ್ಲಿಂಗ್ ಅಲ್ಲಿ ಇರ್ರಿ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. Okay, let us go to the Fin Nifty here. Fin Nifty ನೋಡ್ಕೋತೀರಿ, ಇಪ್ಪತ್ತೇಳು ಸಾವಿರದ ಆಲ್ಮೋಸ್ಟ್ ಒಂಬತ್ನೂರು ಟಚ್ ಮಾಡಿ ಬಂದಿದೆ. ಓಕೆ, ಇಲ್ಲಿ ಕೂಡ ನಾನು ಮೇಜರ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೋತೀನಿ ನೋಡಿ ಟಾಪ್ ನ. ಓಕೆ, ಮಾರ್ಕ್ ಮಾಡಿದ್ವಾ? ಓಕೆ, ಹಿಂದೆ ಯಾರು ಇಲ್ಲ. ಓಕೆ, ಈಗ ಮುಂದೆ ಏನಿದೆ ಅಂತ ನೋಡ್ಬೇಕಾಗಿದೆ. ಇದೊಂದು ಲೆವೆಲ್ ಇಪ್ಪತ್ತೇಳು ಸಾವಿರದ ಏಳ್ನೂರ ಎಂಬತ್ತ ಮಾರ್ಕೆಟ್ ಬ್ರೇಕ್ ಆಗಿದೆ. ಓಕೆ, ನಮ್ ಕೆಲಸ ಏನು? In case market, I repeat here, in case market ಇಪ್ಪತ್ತೇಳು ಸಾವಿರದ ಒಂಬತ್ನೂರು ಅಥವಾ ಇಪ್ಪತ್ತೇಳು ಸಾವಿರದ ಏಳ್ನೂರ ಐವತ್ತು ಎಂಬತ್ತು ಒಳಗಡೆ ಇದ್ರೆ ಇಲ್ಲಿಂದ ಬೌಂಡ್ರಿ, ಇಲ್ಲಿಂದ ಬೌಂಡ್ರಿ.
ಇಪ್ಪತ್ತೇಳು ಸಾವಿರ ಒಂಬತ್ನೂರ ಮೇಲೆ ಬ್ರೇಕ್ ಆದ್ರೆ psychological number target and important resistance target ಅನ್ಕೊಳ್ಳಿ. ಇಪ್ಪತ್ತೆಂಟು ಸಾವಿರ ಹೈಯರ್ ಲೋ ಆದ್ರೆ ಇದು ಮಾತ್ರ ಫ್ರೀ ವೇ ಇದೆ, ಈಸಿ ಇದೆ. Middle of the range, this is not gonna be easy ಅಥವಾ ಟಫ್ ಇದೆ. Okay, let's go to the mid cap Nifty. Mid cap Nifty ನೋಡ್ಕೊಳ್ತೀರಿ, all other work but mid cap is falling. Okay, like like sectoral rotation ಆಗ್ತಾ ಇದೆ ಅಂತ ತಿಳ್ಕೋಣ ಇಲ್ಲಿ. ಸೊ ಎನಿವೇ ಮಾರ್ಕೆಟ್ ಬಂದು ಕ್ಲೋಸ್ ಆಗಿದ್ದು ಅರೌಂಡ್ ಅರೌಂಡ್ ಹದಿನಾಲ್ಕು ಸಾವಿರ ಹತ್ರ ಹತ್ರ ಇದೆ. So reached about fourteen thousand seventy but just came down ಅಂತ ಇದೆ. ಎಲ್ಲಾ ಡ್ರಾಯಿಂಗ್ ನ ತೆಗೆದಾಕ್ಬಿಡ್ತೀನಿ ಅಂಡ್ ಇಲ್ಲಿ ಮೇಜರ್ ಯೂಸೇಜ್ ಮಾಡೋಣ ಪ್ಯಾರಲ್ ಚಾನಲ್ ನ. ಪ್ಯಾರಲ್ ಚಾನಲ್ ಯೂಸ್ ಮಾಡಿದ್ರೆ look at here, this is a support. Okay, ಮೇಲೆಗಡೆ ಇನ್ನೂ ಒಂದು ಸ್ಥಿತಿ ಡ್ರಾ ಮಾಡ್ತೀನಿ, that is this one. ಈಗ ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ ರೇಂಜ್ ಒಳಗಿದೆ ಮಾರ್ಕೆಟ್ ಅಂತೀರಿ. ಇನ್ನೂ ಒಂದು ಸ್ಥಿತಿ ನೋಡ್ಕೊಳ್ತೀರಿ, ಮಾರ್ಕೆಟ್ ನಲ್ಲಿ ಇಲ್ಲೊಂದು ಸಪೋರ್ಟ್ ಕೂಡ ಇದೆ, super support, that is around thirteen thousand nine eighty ಅನ್ಕೊಳ್ಳಿ ಎಕ್ಸಾಕ್ಟ್ಲಿ. ಈ ಜಾಗದಿಂದ ನೀವು ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ತಿದ್ರಿ? ಸೆಲ್ಲಿಂಗ್ ಅಲ್ಲ, ಬೈಯಿಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಿ ಫಸ್ಟ್ಗೆ ಹೈಯರ್ ಲೋ ಆದ್ರೆ, because trend ಮೇಲ್ಗಡೆ ಇದೆ. ಫೇಲ್ಯೂರ್ ಅಂದ್ರೆ ಇದ್ರ ಕೆಳಗಡೆ ಲೋವರ್ ಹೈ ಆದ್ರೆ ಟ್ರೇಡ್ ಮಾಡ್ತೀರಿ ಸೆಲ್ಲಿಂಗ್ ಕಡೆ. ಅದು ಫಸ್ಟ್ ಟಾರ್ಗೆಟ್ ಆಗೋದು ಹದಿಮೂರು ಸಾವಿರದ ಒಂಬತ್ನೂರು ಅಂಡ್ ಕೆಳಗಡೆ ಟಾರ್ಗೆಟ್. ಬಟ್ ಯೂಶುವಲಿ ಈ ರೀತಿ ಚಾನಲ್ ಅಲ್ಲೇ ಮಾರ್ಕೆಟ್ ಹೋಗ್ತಾ ಅಂದ್ರೆ why can't you go directly selling? So ಇವೊಂದು ಸಿಕ್ಕರೆ ಹೋಗಿ ಇಲ್ಲ ಅನ್ನಲ್ಲ, ಬಟ್ ಇದೇ ಬೈಯಿಂಗ್ ಆಗ್ಬೋದು ಸ್ಥಿತಿ ಇದೆ. ಹದಿನಾಲ್ಕು ಸಾವಿರದ ನೂರು ನಿಮ್ಮ ಟಾರ್ಗೆಟ್ ಆಗತ್ತೆ. ಅಂಡ್ ಪ್ರೊವೈಡೆಡ್ ಮಾರ್ಕೆಟ್ ರೇಂಜ್ ಅಲ್ಲೇ ಉಳಿಯುತ್ತೆ ಅಥವಾ ಸೊ ಮೇಲ್ಗಡೆ ಹೋಗುತ್ತೆ ಅಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಅಲ್ಲಿ ದುಡ್ಡು ಮಾಡ್ಕೊಳಿಕ್ ನೋಡಿ ಅಥವಾ ಸ್ಟ್ರಾಂಗಲ್ ಅಲ್ಲಿ ದುಡ್ಡು ಮಾಡ್ಕೊಳಿಕ್ ನೋಡಿ, because ಇದಕ್ಕೂ ಕೂಡ ಎಕ್ಸ್ಪೈರಿ ಎಷ್ಟು ದಿನ ಉಳಿತು ಸರ್? ಹಾರ್ಡ್ಲಿ ಒಂದು ಎರಡು ದಿನ. ಎನಿವೆ ಸೊ ಎನಿವೆ ನಿಮ್ಮ ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ಕೂಡ ಕ್ವೆಶನ್ ಇದ್ರು ಕೂಡ ಈಗ ನೀವು ಕಮೆಂಟ್ ಅಲ್ಲಿ ಹಾಕಿದ್ ಮಾತ್ರ ನಾನು ಡಿಸ್ಕಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ ಪ್ರೀ ಮಾರ್ಕೆಟ್ ನಲ್ಲಿ. ಯಾಕಪ್ಪ ಅಂದ್ರೆ ನಿಮಗೆ ಇವನ್ ಸ್ಟಾಕ್ ನಲ್ಲಿ ರ್ಯಾಂಡಮ್ಲಿ ಯಾವ್ದು ಕ್ಲಿಕ್ ಮಾಡಿ ತೋರಿಸ್ತೀನಿ. ಆಪ್ಷನ್ ಚೇನ್ ತೆಗೆದು ನೋಡ್ಕೊಳ್ಳಿ ಸರ್. ಎಷ್ಟ್ ದಿನ ಇದೆ ಹೆಸರಿಗೆ? ಐದ್ ದಿನ ಅಲ್ಲ, ಸ್ಯಾಟರ್ಡೆ ಸಂಡೇ ಎರಡು ದಿನ ರಜೆ ತೆಗೆದು ಬಿಡಿ. ಓಕೆ, ನಾಳೆದ್ ಒಂದ್ ದಿನ ತೆಗೆದ್ಬಿಡ್ರಿ. ಉಳಿಯೋದೆ effective only and only one day, that is twenty fourth. Okay, ನಾಳೆ ನೋಡ್ಕೊಳ್ಳಿ, ಹೆವಿ ತೀಟಾ ಡಿಕೆ ಆಗತ್ತೆ ಸ್ಟಾಕ್ ಆಪ್ಷನ್ಸ್ ನಲ್ಲೂ ಕೂಡ. ಇವನ್ ಸ್ಟಾಕ್ ಆಪ್ಷನ್ಸ್ ಅಲ್ಲಿ ನಾನು ಬೈ ಮಾಡಿ ಇಟ್ಕೊಂಡಿದ್ದೀನಿ ಸರ್, ನಾನು ತೆಗಿಬಹುದಾ ಅಂತ ತಿಳ್ಕೊಂಡ್ರು ಅಥವಾ ಹಂಗೆ ಇಟ್ಕೊಂಡು ಕುತ್ಕೊಂಡಿದ್ದಾರೆ, ಸ್ಟಾಕ್ ಡೆಲಿವರಿ ಪ್ರಾಬ್ಲಮ್ ಬರುತ್ತೆ ಅಥವಾ ಆಟೋಮೆಟಿಕ್ಲಿ ನಿಮ್ ಬ್ರೋಕರ್ಸ್ ನಿಮ್ ಮಾರ್ಜಿನ್ ನ ರೇಟ್ ಜಾಸ್ತಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಏಳು ರೂಪಾಯಿ ಆಪ್ಷನ್ ಇದೆ ಸರ್, ನಾನು ಎರಡ್ ಸಾವಿರ ಎಂಟ್ನೂರು ತಗೋಬೇಕು, ಅವ್ರ ಯಾಕೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಲಾಕ್ ಮಾಡಿದಾರೆ ಅಂದ್ರೆ ರೀಸನ್ ಇಲ್ಲಿ ಬ್ರೋಕರ್ ತಮ್ಮ ಸೇಫ್ಟಿ ನೋಡ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ಸ್ಟಾಕ್ ಆಪ್ಷನ್ಸ್ ನೀವ್ ಯಾರಾದ್ರೂ ಬೈ ಮಾಡಿದ್ರೆ try to exit because before expiry heavy margin ಕೂಡ ಇಲ್ಲಿ ತಗೊಳ್ತಾರೆ. ಸೊ ಇದೆಲ್ಲ ಪಾಯಿಂಟ್ ಆಫ್ ವ್ಯೂ ಡಿಸ್ಕಷನ್ ಆಗಿದೆ. ನಿಮ್ಮ ಕಮೆಂಟ್ ಅಲ್ಲಿ ಯಾರು ಬಂದಿದ್ದ ಸ್ಟಾಕ್ಸ್ ಗಳಿದ್ದ ಅಂದ್ರೆ ಡಿಸ್ಕಷನ್ ಮಾಡೋಣ. Otherwise Nifty, Sensex, bank Nifty, mid cap Nifty, fin Nifty discussion ಮಾಡಿದ ಪಾಯಿಂಟ್ ಇದೆ. ನಾಳೆ ಇಂಡಿಯಾ ವಿಕ್ಸ್ ಕೂಡ ರಿಪೀಟ್ here. So ಇದೇನಾದ್ರೂ ಸ್ವಲ್ಪನೂ ಸ್ವಲ್ಪ ವಿಕ್ಸ್ ಏನಾದ್ರೂ ಡೌನ್ ಆದ್ರೆ ರಿಪೀಟ್ here, ನಿಮಗೆ ಯಾವುದೇ ರೀತಿ ಆಪ್ಷನ್ ಪ್ರೀಮಿಯಂ ಇಂದ ದುಡ್ಡು ಸಿಗಲ್ಲ.
So do careful positions in this one. Okay, anyway, ಇದ್ರ ಜೊತೆಗೆ ಮತ್ತೇನಾದ್ರು ಚೇಂಜಸ್ ಇದ್ರೆ ನಿಮ್ಗೆ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಡೌಟ್ಸ್ ಇದ್ರೆ ಕಮೆಂಟ್ ಅಲ್ಲಿ ಹಾಕ್ತೀರಿ. ಮತ್ತೆ ಇದೇ ಡಿಸೆಂಬರ್ ಹತ್ತರಿಂದ ಕ್ಲಾಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಹೇಳಿದೀವಿ. ಅಂಡ್ ಇಷ್ಟ ಇದ್ರೆ ಸಿಲೆಬಸ್ ಡಿಸ್ಕ್ರಿಪ್ಷನ್ ಇದೆ, ಅದನ್ನು ಓದ್ಕೊಂಡು ಜಾಯ್ನ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.